ಒಬ್ಬ ಸ್ನೇಹಿತ ತನ್ನ ಸ್ನೇಹಿತನೊಂದಿಗೆ ಒಂದು ಪಣ ಕಟ್ಟಿದ್ದ. ಆ ಪಣದ ಬಗ್ಗೆ ಆತ ಈ ರೀತಿ ವಿವರಿಸುತ್ತಾನೆ. ನಾನು ಒಮ್ಮೆ ನನ್ನ ಸ್ನೇಹಿತನೊಂದಿಗೆ ಒಂದು ಪಣ ಕಟ್ಟಿದ್ದೆ, ಅಂದರೆ ಜೂಜು ಕಟ್ಟಿದ್ದೆ. ಆತನಿಗೆ ಈ ರೀತಿ ಹೇಳಿದೆ, ನಾನೊಂದು ಪಂಜರವನ್ನು ತಂದು ತೂಗು ಹಾಕಿದರೆ ನಿನ್ನ ದಿವಾನ್ ಖಾನೆಯಲ್ಲಿ ನೀನು ಹಕ್ಕಿ ಒಂದನ್ನು ಕೊಂಡು ತರಬೇಕಾಗುತ್ತದೆಂದು ಹೇಳಿದೆ. ಅದಕ್ಕೆ ನನ್ನ ಮಿತ್ರ ನಕ್ಕು ಈ ರೀತಿ ಹೇಳಿದ, ನಾನು ಪಂಜರವನ್ನು ಹಕ್ಕಿ ಇಲ್ಲದೆ ಖಾಲಿಯಾಗೇ ಇಡುವೆ, ಇದೇನು ಮಹಾವಿಷಯವೇ ಎಂದು ಆತ ಸವಾಲನ್ನು ಸ್ವೀಕರಿಸಿದ. ನಾನು ಸುಂದರವಾದ ಪಂಜರವೊಂದನ್ನು ಸ್ವಿಟ್ಜರ್ಲ್ಯಾಂಡಿನಿಂದ ಕೊಂಡು ತಂದೆ. ಅದನ್ನು ಆತ ತನ್ನ ದಿವಾನ್ ಖಾನೆಯಲ್ಲಿ ತೂಗು ಹಾಕಿದ. ದಿನಗಳು ಕಳೆದಂತೆ ಸ್ವಾಭಾವಿಕವಾಗಿಯೇ ಅನಿವಾರ್ಯವಾದದ್ದು ಸಂಭವಿಸಿತು. ಜೀವನಕ್ಕೆ ಅದರದ್ದೇ ಆದ ತರ್ಕ ಇದೆ. ಆ ಪಂಜರವನ್ನು ನೋಡಿದವರೆಲ್ಲ ಕೂಡಲೇ ಆತನಿಗೆ ಸಂತಾಪ ಸೂಚಿಸುತ್ತಾ ಕೇಳುತ್ತಿದ್ದರು, ನಿನ್ನ ಹಕ್ಕಿ ಯಾವಾಗ ಸತ್ತಿತು? ಆತ ಉತ್ತರಿಸುತ್ತಿದ್ದ, ಹಕ್ಕಿ ನನ್ನ ಬಳಿ ಎಂದೂ ಇರಲೇ ಇಲ್ಲ. ಆಗ ಅವರೆನ್ನುತ್ತಿದ್ದರು, ಹಾಗಿದ್ದಲ್ಲಿ ಖಾಲಿ ಪಂಜರ ಏಕೆ? ಈ ರೀತಿಯ ಪ್ರಶ್ನೆಗಳಿಗೆ ಆತನಿಗೆ ಉತ್ತರ ಕೊಟ್ಟು ಕೊಟ್ಟು ವಿವರಣೆ ನೀಡಿ ನೀಡಿ ಸುಸ್ತಾಗಿ ಆತ ಹಕ್ಕಿ ಒಂದನ್ನು ಕೊಂಡು ತಂದ. ಆ ಹಕ್ಕಿಯನ್ನು ತಂದಿದ್ದಕ್ಕೆ ಆ ಪಂಜರವನ್ನು ಕೊಟ್ಟಂಥ ಸ್ನೇಹಿತ ಆತನನ್ನು ಕೇಳಿದಾಗ ಅದಕ್ಕೆ ಆತನೆಂದ, ಹಕ್ಕಿಯನ್ನು ತಂದು ಪಣದಲ್ಲಿ ಸೋಲುವುದು ಬೆಳಗ್ಗಿನಿಂದ ರಾತ್ರಿಯವರೆಗೂ ಸಂಗತಿಯನ್ನು ಪ್ರತಿಯೊಬ್ಬರಿಗೂ ವಿವರಿಸುವುದಕ್ಕಿಂತಲೂ ಸುಲಭ ಎನಿಸಿತು. ಅಲ್ಲದೆ ತೂಗುತ್ತಿರುವ ಖಾಲಿ ಪಂಜರವನ್ನು ಹಗಲು ರಾತ್ರಿ ನೋಡುವಾಗ ನನ್ನ ಮನಸ್ಸು ಪುನರಾವರ್ತಿಸುತ್ತಿತ್ತು, ಹಕ್ಕಿ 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 ಅಂತ. ಆದ್ದರಿಂದ ಸಂಕಲ್ಪದ ಪಂಜರವನ್ನು ಮನದಲ್ಲಿ ತೂಗು ಹಾಕಿದಲ್ಲಿ ಸಾಧನೆಯ ಹಕ್ಕಿ ಬರಲು ಹೆಚ್ಚು ಸಮಯ ತೆಗೆದುಕೊಳ್ಳದು.